2,000 ರೂಪಾಯಿ ಅಲ್ಲ, 4,000 ರೂಪಾಯಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಜಮೆಯಾಗಿದೆ. ವೀಕ್ಷಕರೇ, ಹೌದು, ನೀವು ಕೂಡ ಗೃಹಲಕ್ಷ್ಮಿ ದಾರರಾಗಿದ್ದರೆ ವಿಡಿಯೋನು ಪೂರ್ತಿಯಾಗಿ ಕೊನೆ ತನಕ ನೋಡಿ. ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇನ್ನೊಂದು ಬಂಪರ್ ಘೋಷಣೆ ಮಾಡಿದ್ದಾರೆ. ಈ ವಿಡಿಯೋಗೆ ಬೇಗನೆ ಲೈಕ್ ಮಾಡಿ. ಎಲ್ಲ ಗೃಹಲಕ್ಷ್ಮಿಯರು ಕೂಡ ಪೂರ್ತಿಯಾಗಿ ನೋಡಿ, ವಿಡಿಯೋ ನೋಡಿ. ಹಾಗೆ ನಿಮ್ಮ ಹತ್ತಿರ BPL card ಇದ್ದರೆ, APL card ಇದ್ದರೆ, ರೇಷನ್ ಕಾರ್ಡ್ ಇದ್ದರೆ ಒಂದು ಸಿಹಿ ಸುದ್ದಿ ಬಂದಿರುವಂಥದ್ದು. ಇನ್ನೊಂದು ಕಡೆಗೆ BPL card ಇದ್ದ ಅನ್ನಭಾಗ್ಯ ಫಲಾನುಭವಿಗಳಿಗೆ ಅಕ್ಕಿ ಜೊತೆಗೆ ಈ ಏಳು ವಸ್ತುಗಳನ್ನು ಕೂಡ ನೀಡುವ ಬಗ್ಗೆ ಮಾಹಿತಿ ಸಿಕ್ಕಿರುವಂಥದ್ದು. ವೀಕ್ಷಕರೇ, ಮತ್ತೆ ಜಾತಿ ಗಣತಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮತ್ತೆ ವಿಸ್ತರಣೆಯಾಗಿದೆ. 18 ತಾರೀಕಿನವರೆಗೂ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಶಾಲೆಗಳು ರಜೆಯನ್ನು ಕೊಡಲಾಗಿದೆ. ಆದರೆ ಇಂಥ ಶಾಲೆಗಳು ಬಂದಿಲ್ಲ ಅಂತ ಶಾಲೆಗಳು ಓಪನ್ ಆಗಿರುವಂಥದ್ದು. ಯಾವ ಶಾಲೆಗಳು ಓಪನ್ ಆಗಿದ್ದಾವೆ, ಯಾವ ಶಾಲೆಗಳು ಬಂದಾಗಿದ್ದಾವೆ, ಈ ನಮ್ಮ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಫಿಕೇಶನ್ ನಾವು ಕೊಡ್ತೇವೆ. ನಿಮ್ಮ ಮನೆಯಲ್ಲಿ ಕೂಡ ಮಕ್ಕಳಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇರುವುದಂತೂ, ಗೂಗಲ್ ಪೇ ನೀವು ಇನ್ನೂ ಕೂಡ ಬಳಸ್ತಾ ಇದ್ದರೆ, ಹಾಗಿದ್ದರೆ ನಿಮಗೆ ಒಂದು ಬಂಪರ್ ಗುಡ್ ನ್ಯೂಸ್. ಈ ಒಂದು ಸುದ್ದಿ ನಿಮಗೆ ಗೊತ್ತಿರಲೇಬೇಕು. ಇಲ್ಲ ಅಂದರೆ ನಿಮಗೆ ತುಂಬಾ ಪ್ರಾಬ್ಲಮ್ ಆಗಬಹುದು. ಯಾಕಂದರೆ ಫೋನ್ಪೇ, ಗೂಗಲ್ ಪೇ ಬಳಕೆದಾರರಿಗೆ ಒಂದು ಹೊಸ ಅಪ್ಡೇಟ್ ನಿಯಮ ಅಂತಾನೆ ಹೇಳ್ಬೋದು. ಮತ್ತು ಬಿಗ್ ಬಾಸ್ ಮನೆಯ ಬಂದಾಗಿದೆ, ಈಗ ಮತ್ತೆ ರೀಓಪನ್ ಆಗುವ ಸಾಧ್ಯತೆ ಇದೆ. ವೀಕ್ಷಕರೇ, ಹೈಕೋರ್ಟ್ನಲ್ಲಿ ಈಗಾಗಲೇ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಹೈಕೋರ್ಟ್ ಇಂದ ಆದೇಶ ಬರೋಕ್ಕಿಂತ ಮುಂಚೆನೇ ಈಗ DCM DK Shivakumar ಅವರು ಬಿಗ್ ಬಾಸ್ಗೆ ಮತ್ತೊಂದು ಅವಕಾಶ ಕೊಡಿ ಅಂತ ಅಧಿಕೃತವಾಗಿ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿರುವಂಥದ್ದು. ಇನ್ನು ಸಾರ್ವಕಾಲಿಕ ದಾಖಲೆ ಬರೆದು ಬಂಗಾರದ ಮತ್ತು ಬೆಳ್ಳಿ ದರವು ಎಷ್ಟಾಗಿದೆ, ಅದನ್ನು ಕೂಡ ನೋಡೋಣ. ಭಾರಿ ಶಾಕ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿಯರಿಗೆ ಕೂಡ ಅಕೌಂಟ್ಗೆ 4,000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ನಿಮ್ಮ ಅಕೌಂಟ್ ಕೂಡ ಹಣ ಬಂದಿದೆ ಹಾಗಿದ್ರೆ ವಿಡಿಯೋ ಪೂರ್ತಿಯಾಗಿ ನೋಡಿ. ಯಾಕಂದರೆ ವಿಡಿಯೋಗೆ ನೀವು ಕೂಡ ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ವೀಕ್ಷಕರೇ, ಹಾಗೆ ಕಮೆಂಟಲ್ಲಿ ನಿಮಗೆ ಜುಲೈ ತಿಂಗಳ ಹಣ ಬಂದಿದೆಯಾ, ಎಸ್ ಅಂತ ಕಮೆಂಟ್ ಮಾಡಿ. ಬಂದಿಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ನಿಮ್ಮ ಕಮೆಂಟ್ ನಾವು ಉತ್ತರ ಕೊಡ್ತೀವಿ. ಇನ್ನೂ ಎಷ್ಟು ಕಂತು ಬಾಕಿ ಇದೆ ಹೇಳಿ, ಅದನ್ನು ಕೂಡ ನಾವು ನಿಮಗೆ ರಿಪ್ಲೈ ಮೂಲಕ ಉತ್ತರ ಕೊಡುತ್ತೇವೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸರ್ಕಾರದಿಂದ ಬಂದಿರುವ ಅಪ್ಡೇಟ್ಸ್ ಪ್ರಕಾರ ಎಲ್ಲ ಕಂತು ಕ್ಲಿಯರ್.
ಅಂದರೆ ಜುಲೈ ತಿಂಗಳವರೆಗೂ ಎಲ್ಲ ಕಂತುಗಳನ್ನು ಕ್ಲಿಯರ್ ಮಾಡಲಾಗಿದೆ. ಇದೇ ಈಗ ಬಾಕಿ ಇರುವುದು ಏನಪ್ಪ ಅಂದರೆ ಆಗಸ್ಟ್ ಹಾಗೂ ಸೆಪ್ಟೆಂಬರ್ ಮಾತ್ರ. ಅಂದರೆ 4,000 ರೂಪಾಯಿ ಮಾತ್ರ ಬಾಕಿ ಇದೆ. ಜೂನ್ ಮತ್ತು ಜುಲೈ ತಿಂಗಳ 4,000 ರೂಪಾಯಿ ಜಮೆ ಮಾಡಲಾಗಿದೆ ಅಂತ ಇಲ್ಲಿ ಹೇಳಲಾಗ್ತಿದೆ. ವೀಕ್ಷಕರೇ, ಈಗ ನಿಮ್ಮ ಅಕೌಂಟ್ಗೆ ಜುಲೈ ತಿಂಗಳವರೆಗೂ 2,000 ರೂಪಾಯಿ ಹಣ ಬಂದಿದೆ. ಒಮ್ಮೆ ಬಾರಿ ನೀವು ಚೆಕ್ ಮಾಡಿ, ನಂತರ ನಮ್ಮ ಕಮೆಂಟ್ನಲ್ಲಿ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ಜುಲೈ ತಿಂಗಳವರೆಗೂ ಕೂಡ ಕಂಟಿನ್ಯೂ ಕ್ಲಿಯರ್ ಮಾಡಲಾಗಿದೆ. ಕೋಟ್ಯಾಂತರ ರೂಪಾಯಿ ಜನರಿಗೆ ಗೃಹಲಕ್ಷ್ಮಿ ಅಕೌಂಟ್ಗೆ ಹಾಕಲಾಗಿದೆ ಅಂತ ಹೇಳಲಾಗ್ತಾ ಇದೆ. 2,000 ರೂಪಾಯಿ ಹಾಗೆ ಹಾಕಲಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈಗ ಆಗಸ್ಟ್ ತಿಂಗಳ ಹಣ 2,000 ರೂಪಾಯಿ ಕೂಡ ಬಿಡುಗಡೆ ಆಗಲಿದೆ. ಅಂದರೆ ದೀಪಾವಳಿ ಹಬ್ಬದ ವೇಳೆಗೆ ಮತ್ತೆ 2,000 ರೂಪಾಯಿ ರಿಲೀಸ್ ಮಾಡಲು ನಿರೀಕ್ಷೆ ಇರುವಂಥದ್ದು. ಗೃಹಲಕ್ಷ್ಮಿಯರಿಗೆ ಹಬ್ಬದ ಸಮಯದಲ್ಲಿ ಹಣವನ್ನು ರಿಲೀಸ್ ಮಾಡಲಾಗ್ತಾ ಇದೆ. ಜೂನ್ ತಿಂಗಳ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ, ರಾಖಿ ಹಬ್ಬದ ಮತ್ತು ದಸರಾ ಹಬ್ಬದ 2,000 ರೂಪಾಯಿ ರಿಲೀಸ್ ಆಯಿತು. ಜುಲೈ ತಿಂಗಳು, ಈಗ ಆಗಸ್ಟ್ ತಿಂಗಳು ಕೂಡ ಹಣವನ್ನು ಕೂಡ ದೀಪಾವಳಿ ಹಬ್ಬದ ವೇಳೆಗೆ ರಿಲೀಸ್ ಮಾಡಿ ಮಹಿಳೆಯರಿಗೆ ಆರ್ಥಿಕ ಶಕ್ತಿಯನ್ನು ತುಂಬಲು, ಹಬ್ಬ ಆಚರಣೆ ಮಾಡಲು 2,000 ರೂಪಾಯಿ ಮತ್ತೆ ರಿಲೀಸ್ ಆಗಲು ಅಂತ ಹೇಳಲಾಗ್ತಾ ಇದೆ. ಮಾಡಿ ಅಕೌಂಟ್ ಜಮಾ ಮಾಡ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಈ ಥರ ಸುದ್ದಿಗಳನ್ನು ವೈರಲ್ ಆಗಿರುವಂಥದ್ದು. ಸೊ ಈ ಬಾರಿ ಕೂಡ ದೀಪಾವಳಿ ಹಬ್ಬದ ವೇಳೆಗೆ ಅಥವಾ ದೀಪಾವಳಿ ಮುಗಿದ ಬಳಿಕ 30ನೇ ತಾರೀಕಿನ ಒಳಗಡೆ ಮತ್ತೊಂದು ಕಂತು ಕೂಡ ಓಪನ್ ಆಗಲಿದೆ, ಅಂದ್ರೆ ಬಿಡುಗಡೆ ಆಗಲಿದೆ ಅಂತ ಇಲ್ಲಿ ಕಂತನ್ನು ಹೇಳಲಾಗ್ತದೆ. ಈಗ BPL card ಇದಿರಲಿ, APL card ಇರಲಿ, ವೀಕ್ಷಕರು, ನಿಮ್ಮದು ಕೂಡ ರೇಷನ್ ಕಾರ್ಡ್ ಇದ್ದರೆ ಅದರಲ್ಲಿ ಮೊದಲು APL, BPL card ಇದ್ದವರಿಗೆ ಪ್ರತಿಯೊಬ್ಬರಿಗೂ ಕೂಡ ವಸ್ತುಗಳನ್ನು ಕೂಡ ಕೊಡುವ ಒಂದು ಸಾಧ್ಯತೆ ಇರುವಂಥದ್ದು. ಅನ್ನಭಾಗ್ಯ ಅಕ್ಕಿ ಯೋಜನೆ ಫಲಾನುಭವಿಗಳಿಗೆ ಇಲ್ಲಿ ಅಕ್ಕಿ ಪ್ರಮಾಣವನ್ನು ಕಡಿಮೆ ಮಾಡಲಾಗುತ್ತೆ. ಮತ್ತು ಆ ಒಂದು ಕಡಿಮೆ ಮಾಡಿರುವ ಅಕ್ಕಿಯನ್ನು ಬದಲಾಗಿ ಬೇಳೆ, ಜೋಳ ಮತ್ತು ಸಕ್ಕರೆ ಮತ್ತು ಅಡುಗೆ ಎಣ್ಣೆ ಮತ್ತು ಚಹಾ ಪುಡಿ ಮತ್ತು ಕಾಫಿ ಟೀಯನ್ನು ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತಿದೆ. ಕರ್ನಾಟಕ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದರೆ ಇದರ ಬಗ್ಗೆ ಕೂಡ ಅಧಿಕೃತವಾಗಿ ಇನ್ನೂ ಕೂಡ ಯಾವುದೇ ರೀತಿಯಾಗಿ ಕೂಡ ಅಪ್ಡೇಟ್ ಬಂದಿಲ್ಲ ವೀಕ್ಷಕರೇ. ಅದರ ಮುಂದೆ ಬರುವ ತಿಂಗಳಿನಲ್ಲಿ, ಇದಕ್ಕೆಂದರೆ ಈ ತಿಂಗಳ ಪೂರ್ತಿ ಅನರ್ಹರನ್ನು ತೆಗೆದು ಹಾಕಲಾಗಿದೆ. ಇಡೀ ಕರ್ನಾಟಕ ಸರ್ಕಾರದಿಂದ ಒಟ್ಟು 8 ಲಕ್ಷ ಹೆಚ್ಚು ಫಲಾನುಭವಿಗಳು BPL ಕಾರ್ಡದಿಂದ ಹೊರಗೆ ಉಳಿಯಲಿದ್ದಾರೆ. ಅವರಿಗೂ ಎಲ್ಲರಿಗೂ ಕೂಡ APL card ವಿತರಣೆ ಮಾಡಲಾಗುತ್ತೆ. ಎಲ್ಲ ಅನರ್ಹರನ್ನು ತೆಗೆದುಹಾಕಿ ಒಂದು ಯೋಗ್ಯವುಳ್ಳ BPL card ಬಡ ಕುಟುಂಬಗಳಿಗೆ ರಾಜ್ಯ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿ ಅಗತ್ಯ ವಸ್ತುಗಳು ಅಂದರೆ ಪೌಷ್ಟಿಕಾಂಶವುಳ್ಳ ಆಹಾರ ಕಿಟ್ಟನ್ನು ವಿತರಣೆ ಮಾಡುವ ಬಗ್ಗೆ ಚರ್ಚೆ ಪರಿಶೀಲನೆ ಮಾಡಲಾಗ್ತಾ ಇದೆ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಅಧಿಕೃತವಾಗಿ ಮಾಹಿತಿ ಪ್ರಕಾರ ಸಭೆಯಲ್ಲಿ, ಸಂಪುಟ ಸಭೆಯಲ್ಲಿ ಈಗಾಗಲೇ ಇದರ ಬಗ್ಗೆ ಕೂಡ ಒಂದು ಚರ್ಚೆ ಕೂಡ ಮಾಡಲಾಗಿದೆ. ಮುಂದಿನ ಬರುವ ದಿನಗಳಲ್ಲಿ ಅಧಿಕೃತವಾಗಿ ಅನ್ನಭಾಗ್ಯ ಯೋಜನೆಯಲ್ಲಿ ಬದಲಾವಣೆಯನ್ನು ಮಾಡಿ ಮತ್ತೊಂದು ಬಂಪರ್ ಸುದ್ದಿ ರಾಜ್ಯ ಸರ್ಕಾರದಿಂದ ಆಹಾರ ಇಲಾಖೆಯಿಂದ ಸಿಗಲಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆ ಹೇಳೋದಾದರೆ, ಅನ್ನಭಾಗ್ಯ ಅಕ್ಕಿ ಜೊತೆಗೆ ಅಡುಗೆ ಎಣ್ಣೆ, ಬೇಳೆ, ಜೋಳ, ರಾಗಿ ಮತ್ತು ಉಪ್ಪು, ಸಕ್ಕರೆ, ಚಹಾ ಪುಡಿ ಮತ್ತು ಕಾಫಿ ಪುಡಿ ಅನ್ನು ಕಿಟ್ಟನ್ನು ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತಿದೆ. ಸಾಧ್ಯತೆ ಇದೆ, ಬೇರೆ ರಾಜ್ಯಗಳಲ್ಲಿ ಈಗಾಗಲೇ ಇತರ ವಿತರಣೆ ಮಾಡ್ತಾ ಇದ್ದಾರೆ. ಪರಿಶೀಲನೆ ಮಾಡಿಬಿಟ್ಟು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ವೀಕ್ಷಕರೇ, ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಅಕ್ಟೋಬರ್ 18ನೇ ತಾರೀಕಿನವರೆಗೂ ವಿಸ್ತರಣೆ ಮಾಡಲಾಗಿದೆ. ಮತ್ತು ನಮ್ಮ ಕರ್ನಾಟಕದಲ್ಲಿ ಹೌದು, ಸರ್ವೆ ಮುಗಿದಲ್ಲಿ 7ನೇ ತಾರೀಕಿನ ಮುಗಿಯಬೇಕಾಗುತ್ತೆ. ಆದರೆ ಸರ್ವರ್ ಸಮಸ್ಯೆಯಿಂದಾಗಿ ಆಗಿಲ್ಲುವ ಮತ್ತು ಈಗ ಈ ಒಂದು ಸಮೀಕ್ಷೆಯನ್ನು ಅಕ್ಟೋಬರ್ 18 ತಾರೀಕಿನವರೆಗೆ ವಿಸ್ತರಣೆಯನ್ನು ಮಾಡಲಾಗಿದೆ. ಇಲ್ಲಿ ಮತ್ತೆ ಶಾಲೆಗಳ ರಜೆಯನ್ನು ವಿಸ್ತರಣೆ ಮಾಡಲಾಗಿದೆ. ಆದರೆ ಯಾವ ಶಾಲೆಗಳು ರಜೆ ಆಗಿರುತ್ತದೆ, ಯಾವ ಶಾಲೆಗಳಿಗೂ ರಜೆ ಇಲ್ಲ. ಇಲ್ಲಿ ಮುಖ್ಯವಾಗಿ ಹೇಳುವುದಾದರೆ ಏನಪ್ಪ ಅಂದರೆ, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಮಾತ್ರ ರಜೆ ಇರುತ್ತೆ ಅಕ್ಟೋಬರ್ 18ರವರೆಗೆ. ಅಂದರೆ ಕೆಲವು ಜಿಲ್ಲೆಗಳಿಗೆ ಪೂರ್ವವಾಗಿ ರಾಜ್ಯದಂತ 10 ದಿನಗಳ ಹೆಚ್ಚು ಅವಕಾಶ ನೀಡಿದ್ದು, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಅಕ್ಟೋಬರ್ 18ರವರೆಗೂ ದಸರಾ ರಜೆಯನ್ನು ವಿಸ್ತರಣೆ ಮಾಡಲಾಗಿದೆ ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಇನ್ನೊಂದು ಕಡೆಗೆ ಖಾಸಗಿ ಶಾಲೆಗಳು ಮಾತ್ರ ಆರಂಭವಿರಲಿದೆ. ಕರ್ನಾಟಕ ರಾಜ್ಯದಂತ ಖಾಸಗಿ ಶಾಲೆಗಳು ಆರಂಭವಾಗಲಿದ್ದು, ನಿಮ್ಮ ಮನೆಯಲ್ಲಿ ಕೂಡ ಮಕ್ಕಳು ಶಾಲೆ ಹೋಗ್ತಾ ಇದ್ದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೆ ಲೈಕ್ ಮಾಡಿ. ರಾಜ್ಯ ಸರ್ಕಾರ ನಡೆಯುತ್ತಿರುವ ಸಮೀಕ್ಷೆಯಲ್ಲಿ ಖಾಸಗಿ ಶಾಲೆಗಳ ಸಿಬ್ಬಂದಿ ಭಾಗವಹಿಸಲ್ಲ. ಹೀಗಾಗಿ ಪೂರ್ವ ನಿಗದಿತಂತೆ ಬುಧವಾರದಿಂದ ರಾಜ್ಯದಂತ ಖಾಸಗಿ ಶಾಲೆಗಳ ಪುನರ್ ಆರಂಭವಾಗಲಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ನಿಮ್ಮ ಮಕ್ಕಳು ಕೂಡ ಶಾಲೆಗೆ ಹೋಗ್ತಾ ಇದ್ದರೆ ಅಥವಾ ಅವರೇನಾದರೂ ಖಾಸಗಿ ಶಾಲೆ, ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾ ಇದ್ದರೆ, ಇತರೆ ಇಂಗ್ಲೀಷ್ ಮೀಡಿಯಾಗೆ ಹೋಗ್ತಾ ಇದ್ದರೆ ಅಂತ ಶಾಲೆಗಳು ಆರಂಭವಾಗಲಿದೆ. ಆದರೂ ಕೂಡ ತುಂಬ ವಿದ್ಯಾರ್ಥಿಗಳು ಶಾಲೆಗೆ ರಜೆ ಇದೆ ಅಂತ ಪೋಷಕರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸದೇ ಇಲ್ಲ. ಈ ತಪ್ಪು ಮಾಡಬೇಡಿ. ಖಾಸಗಿ ಶಾಲೆಗಳು ಪ್ರಾರಂಭವಾಗಲಿದೆ. ಈಗ ಬನ್ನಿ ವೀಕ್ಷಕರೇ, ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ನೀವು ಗೂಗಲ್ ಪೇ, ಫೋನ್ಪೇ ಅನ್ನು ಬಳಕೆ ಮಾಡ್ತಾ ಇದ್ದರೆ ಮುಂದಿನ ಬರುವ ದಿನಗಳಲ್ಲಿ ಭಾರಿ ಒಂದು ಬದಲಾವಣೆ ಆಗಲಿದೆ. ಅಂದರೆ UPI fingerprint ಪಾವತಿ ನಿಯಮ ಜಾರಿಗೆ ಬರಲಿದೆ. ಅಂದರೆ UPI pin ಜೊತೆಗೆ ಫೇಸ್ ರೆಕಾರ್ಡ್ ಕೂಡ ಮತ್ತು ಫಿಂಗರ್ ಪ್ರಿಂಟ್ ವ್ಯವಸ್ಥೆಯನ್ನು ಬುಧವಾರದಿಂದ ಜಾರಿಗೆ ಬರುವ ಸಾಧ್ಯತೆ ಇದೆ ಅಂತ ಮೂಲಕ ಈ ತಿಳಿಸಿದೆ. ಹೊಸ ಫೀಚರ್ನಲ್ಲಿ ಪಿನ್ ನಮೂದಿಸಿದ ಬದಲಿಗೆ ಫೇಸ್ ರೆಕಗ್ನಿಷನ್ ಮತ್ತು ಫಿಂಗರ್ ಪ್ರಿಂಟ್ ಅವಕಾಶವಿರಲಿದೆ. ಅದಕ್ಕಾಗಿ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ತಯಾರಿ ನಡೆಸಿದ್ದು, ಬುಧವಾರ ಮುಂಬೈನಲ್ಲಿ ನಡೆಯಲಿರುವ ಗ್ಲೋಬಲ್ ಫಿನ್ಟೆಕ್ ಫೆಸ್ಟಿವಲ್ನಲ್ಲಿ ಇದರ ಬಗ್ಗೆ ಕೂಡ ಅಧಿಕೃತವಾಗಿ ಘೋಷಣೆ ಮಾಡುವ ಸಾಧ್ಯತೆ ಇದೆ ಅಂತ. ಅಂದರೆ ಫೇಸ್ ರೆಕಾರ್ಡಿಂಗ್ ಇರೋದ್ರಲ್ಲಿ ಫೇಸ್ ಆಯ್ಕೆಯನ್ನು ಇಟ್ಟುಕೊಳ್ಳಬಹುದು. ಎರಡರಲ್ಲಿ ಒಂದು ಆಯ್ಕೆಯನ್ನು ಇಟ್ಟುಕೊಳ್ಳಬಹುದು. ಅಂದರೆ ಫಿಂಗರ್ ಪ್ರಿಂಟು ಇಟ್ಕೋಬಹುದು, ಫೇಸ್ ಲಾಕನ್ನು ಇಟ್ಕೋಬಹುದು ಫೋನ್ಪೇನಲ್ಲಿ ಹೇಳಲಾಗ್ತಿದೆ. ಇದರ ಅರ್ಥ ನಿಮ್ಮ ಮುಂದೆ ನೀವೇನಾದರೂ ಸ್ಕ್ಯಾನರ್ ಮೂಲಕ ಪೇಮೆಂಟ್ ಮಾಡ್ತಾ ಇದ್ದರೆ ಅಲ್ಲಿ ನಿಮ್ಮ ಒಂದು ಫೇಸ್ ID ಅಂದರೆ ನಿಮ್ಮ ಒಂದು ಮುಖವನ್ನು ತೋರಿಸೋದರ ಮೂಲಕ ನೀವು ಪೇಮೆಂಟನ್ನು ಮಾಡಬಹುದು. ಅನ್ನು ಯೂಸ್ ಮಾಡಿ ನೀವು ಪೇಮೆಂಟ್ ಹಣವನ್ನು ಬೇರೆಯವರ ಪಾವತಿ ಮಾಡಬಹುದು. ಆರು ಡಿಜಿಟಲ್ ಪಾಸ್ವರ್ಡ್ ಹಾಕುವ ಬದಲಾಗಿ ಫಿಂಗರ್ ಪ್ರಿಂಟ್ಗೆ ನಿಮ್ಮ ಬೆರಳಾದರೂ ಯೂಸ್ ಮಾಡಿ, ಇಲ್ಲ ಅಂದರೆ ನಿಮ್ಮ ಒಂದು ಫೇಸ್ ID ಅದನ್ನು ಯೂಸ್ ಮಾಡಿ. ಬೇಡ ಅಂದರೆ UPI ಪಿನ್ನನ್ನು ಕೂಡ ನೀವು ಬಳಕೆ ಮಾಡಬಹುದು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಬಂದಾಗಿದ್ದು ನಿಮಗೆಲ್ಲ ಗೊತ್ತಿರಬಹುದು ವೀಕ್ಷಕರೇ. ಈಗಾಗಲೇ ರೂಲ್ಸ್ಗಳಲ್ಲಿ ಬ್ರೇಕ್ ಮಾಡಿದ್ದಕ್ಕೆ ಬಿಗ್ ಬಾಸ್ ಮನೆಗೆ ಬೀಗ ಹಾಕಲಾಗಿತ್ತು. ಎಲ್ಲ ಸ್ಪರ್ಧಿಗಳು ಮನೆಯಿಂದಲೇ ಹೊರಗೆ ಹಾಕಲಾಗಿದೆ. ಅಂದರೆ ರಿಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ. ಆದರೂ ಕೂಡ ಬಿಗ್ ಬಾಸ್ ಮನೆ ಮತ್ತೆ ಓಪನ್ ಆಗುವ ಸಾಧ್ಯತೆ ಕಂಡು ಬರ್ತಾ ಇದೆ. 10 ದಿನಗಳ ರಿಲೀಸ್ ಅನ್ನು ಕೊಡಬಹುದು ಅಂತ ಹೇಳಲಾಗ್ತಿದೆ. ಈಗಾಗಲೇ DK Shivakumar ಅವರು ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ಅವಕಾಶ ನೀಡುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಬಿಗ್ ಬಾಸ್ ಕಾರ್ಯಕ್ರಮ ನಡೆಯುವ ಜಾಲಿವುಡ್ ಸ್ಟುಡಿಯೋವನ್ನು ಉದ್ಘಾಟನೆ ಮಾಡಿದ್ದು ನಾನೇ ಅಲ್ಲಿ ಏನಾಗಿದೆ ಎಂಬ ಜಿಲ್ಲಾಧಿಕಾರಿಯಿಂದ ಮಾಹಿತಿ ಪಡೆದುಕೊಳ್ಳುತ್ತೇನೆ. ಜೊತೆಗೆ ಉದ್ಯೋಗ ಮುಖ್ಯ ಹೇಳಿದ್ದೇವೆ. ಖಾಸಗಿಯವರು ಹೂಡಿಕೆ ಮಾಡಿರ್ತಾರೆ, ಇದಕ್ಕೆ ಏನು ಪರಿಹಾರ ತೆಗೆದುಕೊಳ್ಳಬೇಕು ಅಂತ ಅದಕ್ಕೆ ಅವಕಾಶ ನೀಡಿ ಅಂತ ಹೇಳಿದ್ದೇವೆ. ತಪ್ಪು ಸರಿಪಡಿಸಿಕೊಳ್ಳುವ ಜಾಲಿವುಡ್ ಸ್ಟುಡಿಯೋಗೆ ಬಿಗ್ ಬಾಸ್ಗೆ ಒಂದು ಅವಕಾಶ ಕೊಡಿ ಅಂತ DCM DK Shivakumar ಅವರು ಅಧಿಕೃತವಾಗಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಎಕ್ಸ್ ಖಾತೆಯಲ್ಲಿ ಟ್ವೀಟನ್ನು ಮಾಡಿರುವಂಥದ್ದು. ಮಾಲಿನ್ಯ ನಿಯಂತ್ರಣ ಮಂಡಳಿ ನಿಯಮಗಳನ್ನು ಪಾಲಿಸಿ ಎಂಬ ಒಂದು ಕಾರಣವನ್ನು ಬಿಗ್ ಬಾಸ್ ಶೋ ರದ್ದು ಮಾಡಲಾಗಿತ್ತು. ಈ ಜಾಲ ಸ್ಟುಡಿಯೋಗೆ ಒಂದು ಬೀಗವನ್ನು ಹಾಕಲಾಗಿತ್ತು. ಅಂದರೆ ಇಲ್ಲಿ ತುಂಬ ಜನರು ಇನ್ಸ್ಟೆಂಟ್ ಮಾಡಿರ್ತಾರೆ, ಅವರಿಗೆ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅವರಿಗೆ ಒಂದು ಅವಕಾಶವನ್ನು ಕೊಟ್ಟು ಮತ್ತೆ ಓಪನ್ ಮಾಡಲು ಸೂಚನೆಯನ್ನು ಕೊಡಲಾಗಿತ್ತು. ಮತ್ತು ಬಿಗ್ ಬಾಸ್ನ ಒಂದು ಜಾಲುಡುವ ಸ್ಟುಡಿಯೋವನ್ನು ಕೂಡ ಈಗಾಗಲೇ ಹೈಕೋರ್ಟ್ ಮೆಟ್ಟಿಲೇರಿದೆ ಇರುವಂಥದ್ದು ಅರ್ಜಿಯನ್ನು ಕೂಡ ಹಾಕಲಾಗಿದೆ. ಅರ್ಜಿ ವಿಚಾರಣೆ ಪಡೆದ ಬಳಿಕ ಏನು ತೀರ್ಪು ಬರುತ್ತೆ ಅದನ್ನು ಕಾದು ನೋಡಬೇಕು. ವೀಕ್ಷಕರು, ನಿಮ್ಮ ಪ್ರಕಾರ ನಿಮ್ಮ ಅನಿಸಿಕೆ ಏನು ಇದರ ಬಗ್ಗೆ ಕೂಡ ನೀವು ನಮಗೆ ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ಬಿಗ್ ಬಾಸ್ ನೋಡ್ತಾ ಇದ್ದರೆ ಪ್ರತಿದಿನವೂ ಕೂಡ ಕಮೆಂಟಲ್ಲಿ ಬಿಗ್ ಬಾಸ್ ಅಂತ ಕಮೆಂಟ್ ಮಾಡಿ. ನೋಡ್ತಾ ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ಮತ್ತು ಸಾರ್ವಕಾಲಿಕ ದಾಖಲೆ ಮುರಿದ ಬಂಗಾರದ ಬೆಲೆ ಅಂತ ಹೇಳಬಹುದು. ಇಲ್ಲಿ 25,000 ರೂಪಾಯಿ ಆಗಿದೆ. ಹೌದು ವೀಕ್ಷಕರೇ, 24 ಕ್ಯಾರೆಟ್ ಚಿನ್ನದ 10 ಗ್ರಾಮ್ಗೆ ನೀವೇನಾದರೂ ತಗುತ್ತಾ ಅಂದರೆ ಈಗ ನಿಮ್ಮ ಹತ್ತಿರ ಎಷ್ಟಂದರೆ 1,25,000 ರೂಪಾಯಿ ಇರಬೇಕಾಗುತ್ತೆ. ಮತ್ತು ಈಗ 1900 ರೂಪಾಯಿ ಒಂದೇ ದಿನ 2,000 ರೂಪಾಯಿ ಹತ್ತಿರ ಏರಿಕೆ ಆಗಲಿದೆ ಬಂಗಾರದ ಬೆಲೆ. 1,23,930 ರೂಪಾಯಿ 10 ಗ್ರಾಮ್ ಚಿನ್ನಕ್ಕೆ. 24 ಕ್ಯಾರೆಟ್ ಚಿನ್ನ ಇದಕ್ಕೆ 3% GST ಕೂಡ ಮಾಡಿದ್ದಾರೆ. ನಿಮ್ಮ ಒಂದು ಚಿನ್ನ ಬೆಲೆ ಆಗುತ್ತೆ 25,500 ರೂಪಾಯಿ. ಅಂದರೆ 25,000 ರೂಪಾಯಿ ಗಟ್ಟಿ ದಾಟಿ ಇನ್ನು ಬೆಳೆಯ ದರವು ಕೂಡ ಅದು 1,57,000 ರೂಪಾಯಿ ಕೆಜಿಗೆ ಆಗಿರುವಂಥದ್ದು. ಇತಿಹಾಸದಲ್ಲಿ ಭಾರತದಲ್ಲಿ ಮೊದಲಿಗೆ ಬಾರಿಗೆ ಅಂತಲೂ ಕೂಡ ಇಲ್ಲಿ ಹೇಳಾಗ್ತಿದೆ. ಅಂದರೆ ಒಂದೇ 300,000 ರೂಪಾಯಿ ಬೆಳ್ಳಿ ದರ ಏರಿಕೆಯಾಗಿದೆ. ಈಗ 1 ಕೆಜಿ ಬೆಳ್ಳಿ ದರವು ಹೆಚ್ಚಿಗೆ 1,600 ರೂಪಾಯಿ ಹೆಚ್ಚಿಗೆ ಆಗಿರುವುದು ಇವತ್ತಿಗೆ ಇಷ್ಟವಾಗಿತ್ತು ಅಂತ ಹೇಳಲಾಗ್ತಿದೆ.